ಎಲ್ಲ ನನ್ನ ಪ್ರೀತಿಯ ನಾಗರಿಕ ಬಂಧುಗಳಿಗೆ ಮತ್ತು ಮಾಧ್ಯಮದ ಸ್ನೇಹಿತರಿಗೆ ನಾನು ಗಣರಾಜ್ಯೋತ್ಸವದ ಶುಭಾಶಯಗಳನ್ನ ಕೊಡ್ತಾ ಇದ್ದೇನೆ. ನಿಮ್ಗೆಲ್ರಿಗೂ ಒಳ್ಳೇದಾಗಲಿ, ದೇವರ ಆಶೀರ್ವಾದ ನಮ್ಮ ರಾಜ್ಯದ ಮೇಲೆ ಇರಲಿ, ಜಿಲ್ಲೆ ಮೇಲೆ ಇರಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅದೇನಾದರೂ ಕ್ವಶನ್ಸ್ ಇದೆ ಪರ್ಟಿಕ್ಯುಲರ್?
ಸರ್, ಭಾಷಣದಲ್ಲಿ ಎತ್ತಿನಹೊಳೆ ಯೋಜನೆ ಬಗ್ಗೆ
ಅದು ಎತ್ತಿನಹೊಳೆ ಮಾಡ್ತಾ ಇದ್ದೀವಲ್ಲ.
ಎತ್ತಿನಹೊಳೆ. ಸರ್, ಭಾಷಣದಲ್ಲಿ ಎತ್ತಿನಹೊಳೆ.
ಎತ್ತಿನಹೊಳೆ ನಮ್ಮ ಕನಸಿನ ಕೂಸು. ಚಿಕ್ಕಬಳ್ಳಾಪುರ ಜಿಲ್ಲೆ, ಕೋಲಾರ ಜಿಲ್ಲೆಗೆ ಪ್ರಮುಖವಾಗಿ ರೈತರುಗಳಿಗೆ ಹಾಗೂ ಕುಡಿಯುವ ನೀರಿಗೆ ಸಮಗ್ರವಾದ ಯೋಜನೆಯನ್ನು ಎತ್ತಿನಹೊಳೆ ಮಾಡ್ತಾ ಇದ್ದೀವಿ. ನಮ್ಮದು ಲಾಸ್ಟ್ಗೆ ಇರುವಂತಹ ಜಿಲ್ಲೆ. ಅದರಿಂದ ಟೇಲ್ ಲ್ಯಾಂಡ್ಗೆ ಎಲ್ಲ ಜಮೀನುಗಳಿಗೆ ನೀರು ಕೊಡುವಂತಹ ಜವಾಬ್ದಾರಿ ನಮ್ಮ ಸರ್ಕಾರದ್ದಾಗಿರುತ್ತೆ. ಆ ಕಾರ್ಯಕ್ರಮವನ್ನು ಅನುಷ್ಠಾನಗೊಳಿಸಲಿಕ್ಕೆ ನಾವು ಮತ್ತು ನಮ್ಮ ಸರ್ಕಾರ ಬದ್ಧವಾಗಿದೆ ಅಂತ ಈ ಸಂದರ್ಭದಲ್ಲಿ.
ಯಾವಾಗ ಪೂರ್ಣಗೊಳ್ಬೋದು ಸರ್?
ನಡೀತಾ ಇದೆ ಈಗ ಪ್ರಾಜೆಕ್ಟ್ಸು, ಸಿವಿಲ್ ವರ್ಕ್ಸ್ ಹೇಳಕ್ ಬರಲ್ಲ.
ಇನಾಗ್ರೇಷನ್ ಆಗಿದೆ.
ಈಗ ನಾವು ಅಂದ್ಕೊಂಡಿರ್ತೀವಿ ರೆಗ್ಯುಲರ್ ಮಣ್ಣು ತೆಗಿಬೇಕು ಅಂತ. ಒಂದೇ ಒಂದು ಬಂಡೆ ಸಿಕ್ಬಿಟ್ರೆ ಒಂದು ಬಂಡೆ ಹೊಡೆಯೋಕ್ಕೆ ಒಂದು ವರ್ಷ ಆಗುತ್ತೆ. ನಿಮಗೂ ಗೊತ್ತು, ಇವರ ಬ್ಲಾಸ್ಟ್ ಮಾಡೋಂಗಿಲ್ಲ, ಒಳಗಡೆನೆ ಬ್ಲಾಸ್ಟ್, ಹಲವಾರು ತೊಡಕುಗಳು ಇದ್ರೂ ಸಹ ಈ ಎತ್ತಿನೊಳೆ ನೀರು ಕೊಡುವಂತಹ ಒಂದು ಕನಸಿನ ಯೋಜನೆ ಏನಿದೆ ಅದು ಮುಂದಿನ ವರ್ಷಗಳಲ್ಲಿ 100ಕ್ಕೆ 100 ಸಾಕಾರಗೊಳ್ತಿದೆ.
ಸರ್, ಹಾಲು ಮತ್ತು ತರಕಾರಿಗಳ ಉತ್ಪಾದನೆಯಲ್ಲಿ ಗುಣಮಟ್ಟ ಬಿದ್ದೋಗ್ತಿದೆ ಕೆಸಿ ನೀರಿಂದ ಅಂತ ಟರ್ಷರಿ ಟ್ರೀಟ್ಮೆಂಟ್ ಇದೆ.
ಈಗ ನೋಡಿ, ಆವಾಗಿಂದ ನಾನು ಮೊದಲನೇ ವರ್ಷದಿಂದ ನೀವು ಇದೇ ಪ್ರಶ್ನೆ ಕೇಳ್ತಾ ಇದ್ದೀರ. ನಾನು ಹಲವಾರು ಸರ್ತಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸಿಂದ ಹಿಡಿದು ಕೃಷಿ ವಿಶ್ವವಿದ್ಯಾಲಯದಿಂದ ಹಿಡಿದು ಕೋಲಾರ ವಿಶ್ವವಿದ್ಯಾನಿಲಯ, ಎಲ್ಲ ವಿಶ್ವವಿದ್ಯಾನಿಲಯಗಳ ಹೈ ಲೆವೆಲ್ ಕಮಿಟಿ ಏನಿದೆ, ಸೈಂಟಿಸ್ಟು ಅವರೆಲ್ಲ ಚೆಕ್ ಮಾಡಿ ಹೇಳಿದ್ದಾರೆ, KC valley ನೀರಿಂದ ಯಾವುದೇ ಬೆಳೆಗಳಿಗೆ ಹಾನಿ ಆಗ್ತಾ ಇಲ್ಲ, ಆ ನೀರು ವ್ಯವಸಾಯ ಮಾಡಲಿಕ್ಕೆ ಯೋಗ್ಯವಾಗಿದೆ.
ವ್ಯವಸಾಯ ಮಾಡಕ್ ಬರ್ತಿಲ್ಲ.
ಯಾವ್ದಾದ್ರು ವರದಿ ಬಂದಿದೆಯಾ ಸರ್? ವರದಿ ಸಿಕ್ಕಿದೆ ಸರ್ ತಮ್ಮ ಕೈಗೆ?
ಯಾವುದು?
ಯಾವ್ದಾದ್ರು ವರದಿ?
100% ಯಾವುದೇ ಸಮಸ್ಯೆ ಇಲ್ಲ ಅಂತಾನೆ ಬಂದಿರೋದು ಈಗ. ಈಗ ಇನ್ನೊಂದು ವಿಚಾರ, ಆ ನೀರು ನಾವು ಬಿಡ್ತೀವಲ್ಲ ಕೆರೆಗಳು, ಆ ಕೆರೆಗಳಿಂದ ನೀರು ಹೊಡ್ಕೊಂಡು ವ್ಯವಸಾಯ ಮಾಡೋದು ಕಮ್ಮಿ, ಅದ್ರ ಬದಲು ಬೋರ್ವೆಲ್ಗಳಿಗೆ ನೀರಿನ ಸೆಲೆ ಜಾಸ್ತಿ ಆಗಿ ರೀಚಾರ್ಜ್ ಆಗಿರುವಂಥದ್ದೇ ಜಾಸ್ತಿ ಆಗಿದೆ.
ನಾವೇ
ಆದ್ದರಿಂದ ಆ ನೀರು ಉಪಯೋಗಿಸ್ಕೊಂಡು ಆಗ್ತಾ ಇರುವಂತಹದ್ದು ಯಾವುದೇ ಸಮಸ್ಯೆ ಇಲ್ಲ.
ಆಮೇಲೆ ಸರ್ ಅದು ಅಲ್ಲ, ಆ್ಯಕ್ಚುಲಿ ಏನು ಅಂದರೆ ಸಾಯಿಲ್ ಇಡೀ ರಾಜ್ಯದಲ್ಲಿ ಕೋಲಾರದ ಸಾಯಿಲು ಹಾಳಾಗಿದೆ ಅಂತ ಹೇಳಿ ಒಂದು ವರದಿ ಬಂದಿದೆ.
ಮಣ್ಣು ಫಲವತ್ತತೆ ಕಳೆದುಕೊಂಡಿದೆ ಅಂತ ವರದಿ ಬಂದಿದೆ ಸರ್.
ಫಲವತ್ತತೆ ಕಳ್ಕೊಂಡಿದೆ, ಹೆವಿ ಕೆಮಿಕಲ್ಸ್ ಎಲ್ಲ ಯೂಸ್ ಮಾಡೋದ್ರಿಂದ ಹಂಗಾಗಿದೆ ಅಂತ ಹೇಳಿ ಒಂದು ರಿಪೋರ್ಟ್ ಬಂದಿದೆ ಸರ್.
ಫಲವತ್ತತೆ ಕಳ್ಕೊಂಡಿರೋದು ನನ್ನ ಗಮನಕ್ಕೆ ಬಂದಿಲ್ಲ.
ಸರ್, ವರದಿನೇ ಕೊಟ್ಟಿದ್ದಾರೆ ಸರ್.
ಅಲ್ಲ ಸರ್, ಅಲ್ಲ, ಈಗ KC valley ಅಂತ ನಾವೇನು ಅನ್ಕೊಳ್ತಾ ಇದ್ದೀವಿ,
ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ. ಇದು ಯಾಕಂದರೆ ಭಾಳ ವರ್ಷಗಳ ಮುಂಚೆ ಭಾಳಷ್ಟು ನೀರು ಕಮ್ಮಿ ಇರೋದ್ರಿಂದ ಬೆಳೆಗಳು ಇದ್ದಿದ್ದ ಬೆಳೆಗಳು ಬಂದು ಭಾಳಷ್ಟು ಔಷಧಿಗಳು ಒಂದು ಕರಾರುವಕ್ಕಾಗಿ ಹಾಕದೆ ಆ ಕೆಲಸ ಆಗಿರ್ಬೋದು. ಅದರಿಂದ ಮುಂದೆ ಅದು ಆಗಿರ್ಬೋದು. ಅದನ್ನು ಸರಿ ಮಾಡುವಂಥದ್ದು ಈಗೇನಾದರೂ ಹೊಸ ಟೆಕ್ನಾಲಜೀಸ್ ಬಂದಿದೆಯಲ್ಲ, ಈ ಹನಿ ನೀರಾವರಿ ಯೋಜನೆ ಅಂಥವು ಇಂಥವು, ಈಗ ಪೆಸ್ಟಿಸೈಡ್ಸು ಎಲ್ಲ ಭಾಳ ಗುಣಮಟ್ಟದ ಕೀಟನಾಶಕಗಳು ಉಪಯೋಗಿಸ್ಕೊಂಡು ಅದನ್ನು ಒಳ್ಳೇದು ಮಾಡುವಂಥದ್ದು ಪ್ರಯತ್ನ ಸರ್ಕಾರ ಮಾಡ್ತದೆ.
ಮೂರನೇ ಹಂತದ ಶುದ್ಧೀಕರಣ ಯಾಕೆ
ರೈತರುಗಳು ಇದ್ರ ಬಗ್ಗೆ ಏನಾದರೂ ಪರಿಹಾರ ಕಂಡುಹಿಡಿದ್ರೆ ಅವ್ರಿಗೆ ಸಹಕಾರ ಕೊಡುವಂಥ ಕೆಲಸ ಮಾಡ್ತಾರೆ.
ಟರ್ಷರಿ ಟ್ರೀಟ್ಮೆಂಟ್ ಮಾಡಿ
ಸ್ಟ್ರೀಟ್ ಟ್ರೀಟ್ಮೆಂಟ್ ಕುಡಿಯೋ ನೀರು, ಟ್ರೀಟ್ಮೆಂಟ್ ಏನಕ್ಕೆ?
ಡಿಮ್ಯಾಂಡ್ ಹಂಗೆ.
ಸ್ಟ್ರೀಟ್ ಟ್ರೀಟ್ಮೆಂಟ್ ನೀರು ಫಾರ್ what? ಅದು ಕುಡಿಯೋ ನೀರು ಬೇಕಾಗಿರೋದು. ಅದು ರೀಚಾರ್ಜ್ ಆಗೋದು ಬರೋ ಟ್ರೀಟ್ಮೆಂಟ್ ವಾಟರು ಅದು ರೈತರಿಗೆ ವ್ಯವಸಾಯ ಮಾಡೋಕೆ ಕೊಡೋಕ್ಕಾಗ್ತದ ಲಕ್ಷಾಂತರ ಭಾಳ ಕಮ್ಮಿ ಆಗ್ತದೆ.
ಹಾಲು ಉತ್ಪಾದಕರಿಗೆ ಸರ್, ಹಾಲು ಉತ್ಪಾದಕರಿಗೆ ಸರ್ಕಾರ 6 ತಿಂಗಳಿಂದ ಪ್ರೋತ್ಸಾಹಧನ 45 ಕೋಟಿ ರೂಪಾಯಿ ಪೆಂಡಿಂಗ್ ಇದೆ,
ಹಾಲು ಉತ್ಪಾದಕರಿಗೆ 5 ರೂಪಾಯಿ ಸರ್ಕಾರದ ಪ್ರೋತ್ಸಾಹಧನ ಕೊಡ್ತಾ ಇದ್ದೀವಿ.
ಕೊಡ್ತಾ ಇಲ್ಲ.
ಅಲ್ಲ, ಕೊಡ್ತಾ ಇದ್ದೀವಿ, 5 ರೂಪಾಯಿ ಜಾಸ್ತಿ ಮಾಡಿದ್ದೀವಿ ಆಲ್ರೆಡಿ.
5 ರೂಪಾಯಿ ಜಾಸ್ತಿ ಮಾಡಬೇಕು ಅಂತ ಇಂಟ್ರೆಸ್ಟ್ ಆಗಿದ್ದಾರೆ.
ಬಂದಿಲ್ಲ ಸರ್.
ಮುಂಚೆ ಮಾಡ್ತಲ್ಲ, ಅದನ್ನೇ ಹೇಳೋದು.
5 ರೂಪಾಯಿ, 5 ರೂಪಾಯಿ. ಸಿದ್ದರಾಮಯ್ಯ ಸಾಹೇಬ್ 5 ರೂಪಾಯಿ.
ಅಲ್ಲಲ್ಲ, ಕೊಡ್ತಾ ಇದ್ದೀರಿ, ಅದು
ಅಲ್ಲ
ಬರೋದು ಲೇಟ್ ಆಗಿದೆಯಾ ನೋಡೋಣ.
ಜಿಲ್ಲೆ ರೈತರಿಗೆ ತಲುಪಿಲ್ಲ. 5 ತಿಂಗಳಾಗಿದೆ, ತಲುಪಿಲ್ಲ ಅಂತ ಸರ್.
ಅದು ನಾನು
ಒಂದೇ ಸಲ ಕೊಟ್ಟರೆ ಏನಕ್ಕೆ ಅದು ಯೂಸ್ ಆಗುತ್ತೆ?
ಈಗ ನೋಡೋಣ.
ಯುಗಾದಿ ಕೊಟ್ಟರು ಸರ್.
ಈಗ ಈ ಹಣನ ಅತಿ ಬೇಗ ರೈತರುಗಳಿಗೆ ಕೊಡುವಂಥ ಕೆಲಸ ಮಾಡ್ತೀವಿ.
ಅಲ್ಲ ಅಲ್ಲ ಸರ್, ಹಾಲಿನ ದರ ಏರ್ಸೋದ್ರಲ್ಲಿರೋ ಇಂಟ್ರೆಸ್ಟ್ ಇದರಲ್ಲಿ ಯಾಕಿಲ್ಲ ಅಂತ.
ಸರ್ಕಾರದ ಗಮನಕ್ಕೆ ತಗೊಂಬಂದು ಸಂಬಂಧಪಟ್ಟ ಇಲಾಖೆ ಕೊಡ್ತೀವಿ. ಹಾಲಿನ ದರ ಇಂಟ್ರೆಸ್ಟು ಇರೋದು ಅಂದರೆ ಈಗ ಹಾಲಿನ ದರ ಈಗ ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಜಾಸ್ತಿ ಆಗಲ್ವಾ, ಸಂಬಳಗಳು ಜಾಸ್ತಿ ಆಗಲ್ವಾ, ಅದೇ ಥರ ರೈತರುಗಳು ಸಹ ಕೊಡಬೇಕಂತ ಇದೆ. ಅದನ್ನು ಏನೀಗ ತಡ ಆಗಿ ಏನಾಗಿದೆ, ಆ ಎಲ್ಲ ಹಣವನ್ನು ಸಂಬಂಧಪಟ್ಟ ಇಲಾಖೆ ಆ ಮಂತ್ರಿಗಳು ಹಾಗೂ ಅಧಿಕಾರಿಗಳ ಹತ್ರ ಮಾತಾಡಿ ಬೇಗ ಅವ್ರಿಗೆ ಕೊಡುವಂಥ ಕೆಲಸ ಮಾಡ್ತೀವಿ.
ಸರ್, ಒಕ್ಕೂಟಗಳಿಂದ, ಹಾಲು ಒಕ್ಕೂಟಗಳಿಂದ ಏನು?
2 ವರ್ಷ ಕಂಪ್ಲೀಟ್ ಆಯಿತು ಸರ್. ಸರ್ ಎರಡು ವರ್ಷ ಕಂಪ್ಲೀಟ್ ಆಯ್ತು ಸರ್.
ಇನ್ನು 4 ತಿಂಗಳಿದೆ,
ಅಲ್ಲ, ನೀವು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗಿ 2 ವರ್ಷ ಕಂಪ್ಲೀಟ್ ಆಯ್ತು, ಬಟ್ ಏನು ಅಲ್ಲ, ಏನು ಅಂತ ನೋಡುವಂಥ ಅಥವಾ ಹೇಳ್ಕೊಳ್ಳುವಂಥ ಕೆಲಸ ಆಗಿಲ್ಲ ಸರ್.
4 ತಿಂಗಳೈತೆ ನೋಡಿ. ಈಗ ನಾನು ನಿಮ್ಗೊಂದು ಪ್ರಶ್ನೆ, ನಾನು ನಿಮ್ಗೊಂದು ಪ್ರಶ್ನೆ, ಈಗ ಪ್ರತಿ ದಿವಸ ಪ್ರತಿ ವಾರ ನಾನು ನಿಮ್ಮ ಪೇಪರ್ಗಳಲ್ಲೇ ನೋಡ್ತಾ ಇರ್ತೀನಿ, ಅಲ್ಲಿ ಗುದ್ಲಿ ಪೂಜೆ ಮಾಡಿದ್ರು, ಇಲ್ಲಿ ಗುದ್ಲಿ ಪೂಜೆ ಮಾಡಿದ್ರು, ಇಲ್ಲಿ ಕೆಲಸ ಫಿನಿಶ್ ಆಯಿತು, ಇಲ್ಲಿ ಗೃಹ ಪ್ರವೇಶ ಮಾಡಿದ್ರು, ಅದೆಲ್ಲ ಯಾವ ದುಡ್ಡು?
ನೀವು
ಸರ್, ಅದು regular sir.
ಅಲ್ಲ ಸರ್, sir ನೀವು
Which is that money?
Sir, regular sir.
ಉಸ್ತುವಾರಿ ಸಚಿವರಾಗಿ
ಎಲ್ಲ ರೆಗ್ಯುಲರ್ ಅಲ್ಲ,
ನೀವು ಸರ್
ನಿಮಗೆ ಸಮಾಧಾನ
ಅಲ್ಲ ಅಲ್ಲ ಅಲ್ಲ.
ಸರ್ ಸರ್ ನೀವು ಹೇಳಿದ್ರಿ ಸರ್, ರಿಂಗ್
ಆಗುವಂಥದ್ದು ಯಾವ್ದಾದ್ರು ಒಂದು ಹೇಳಿ ಸರ್.
ನೋಡಿ ನೋಡಿ, ಒಂದು ನಿಮಿಷ,
ರೋಡ್ ಹೇಳಿದ್ರಿ ಸರ್.
ನಿಮಗೆ ಸಮಾಧಾನ ಆಗುವಂಥದ್ದು ಒಂದು ಹೇಳಿ ಸರ್.
ನೀವು ವಿರೋಧ ಪಕ್ಷದವ್ರ ಥರ ನೀವು ಮಾತಾಡಬೇಡಿ, ನೀವು ವಿರೋಧ ಪಕ್ಷದವ್ರ ಥರ
ಉಸ್ತುವಾರಿ ಸಚಿವರಾಗಿ ನಾನು ಮಾಡಿರೋದಕ್ಕೆ ಸಮಾಧಾನ ಇದೆ ನನಗೆ.
ಸರ್, ವಿರೋಧ ಪಕ್ಷದಲ್ಲ ಸರ್, ಜಿಲ್ಲೆ ಕಾಳಜಿ ಬಗ್ಗೆ ಮಾತಾಡ್ತಿರೋ ಪ್ರಶ್ನೆ ಸರ್.
ಮಾತಾಡೋದು ಬೇಡ. ನಾನು ಒಂದೇ ಒಂದು ನನ್ನ ಮನವಿ, ಸರ್ಕಾರದಲ್ಲಿ ಕಾಲ ಕಾಲಕ್ಕೆ ತಕ್ಕನಾಗಿ ಈ ಜಿಲ್ಲೆಯ ಸಾರ್ವಜನಿಕರಿಗೆ ಅನುಕೂಲವಾಗುವಂಥ ಎಲ್ಲ ಕೆಲಸಗಳನ್ನು ನಾವು ಮಾಡ್ತಾ ಇದ್ದೀವಿ.
ಸರ್, ಈಗ ಒಂದು ಎಕ್ಸಾಂಪಲ್ ಸರ್, ಈಗ
ಯಾವುದು ನಿಲ್ಲಿಸಿಲ್ಲ. ಇನ್ನೂ ಎಕ್ಸ್ಟ್ರಾ ಕೆಲಸ ಮಾಡ್ತಾ ಇದ್ದೀವಿ, ಇನ್ನೂ ಎಕ್ಸ್ಟ್ರಾ ಕೆಲಸ. ಈಗ KGF ಮತ್ತು ಬಂಗಾರಪೇಟೆ
ಟೌನ್ಶಿಪ್
ಸೆಂಟ್ರಲ್ಲಿ ಒಂದು ಟೌನ್ ಮಾಡ್ತಾ ಇದ್ದೀವಿ, ಟೌನ್ಶಿಪ್ ಮಾಡ್ತಾ ಇದ್ದೀವಿ, ಇಂಟಿಗ್ರೇಟೆಡ್ ಟೌನ್ಶಿಪ್.
ಟೌನ್ಶಿಪ್
ಯಾಕೆ ಮುಂಚೆ ಯಾವ್ದನ್ನ ಆಗಿತ್ತಾ? ಈಗಾಗಲೇ 300 ಎಕರೆ ಜಮೀನು ಅರ್ಬನ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟಿಗೆ ತಗೊಂಡಿದ್ದೀವಿ. ಅದನ್ನು ಈಗಾಗಲೇ ರಸ್ತೆ ಮಾಡಿಬಿಟ್ಟು ಈಗಾಗಲೇ ಅದನ್ನು DPR ಮಾಡೋಕೆ ಕೊಟ್ಟಿದ್ದೀವಿ.
ಸರ್, ಅದೆಲ್ಲ ಹಳೆ ಪ್ರಪೋಸಲ್ಗಳು ನಿಮಗೆ ಗೊತ್ತಿಲ್ಲ.
ಯಾವ್ದು ಹಳೆ ಪ್ರಪೋಸಲ್? ನಾನು ಮಾಡಿರೋದು
ಅಲ್ಲ, ನಿಮಗೆ
ಮುಂದಿನ ನಡೀತಾ ಇದೆ ಸರ್.
ಇದು.
ಗೊತ್ತಿಲ್ಲ ಅದು, ನಿಮಗೆ ಗೊತ್ತಿಲ್ಲ ಅದು.
ನಾನು ನೀವು ಕೇಳಿದ್ದು ಮಂತ್ರಿ ಯಾರು?
ಇಲ್ಲಿ ಕೇಳಿ, ನಿಮ್ಮ ಸರ್ಕಾರದ ಪೀರಿಯಡ್ ಅಲ್ಲಿ ಅದು ಅಪ್ರೂವಲ್ ಆಗಿರ್ಬೋದು.
ಯಾವುದು 100 100
ಅವೆಲ್ಲ ಪ್ರಪೋಸಲ್ ತುಂಬಾ ಹಳೆ ಪ್ರಪೋಸಲ್ಗಳು,
BCP ಗೌರ್ಮೆಂಟ್ ಇಂದ
ರೂಪಾಯಿ ಕೆಲಸ.
ಸುಳ್ಳು
ಸರ್
ನೀವು ಹೇಳ್ತಾ ಇರೋದು 100ಕ್ಕೆ 100
ಸರ್.
ಸರ್,
ಸುಳ್ಳು.
ಸರ್, ಜಗದೀಶ್
ಕೈಗಾರಿಕಾ ವಲಯ
ನಾನು ಕೇಳ್ರಿ ಒಂದು ನಿಮಿಷ
ಶೆಟ್ಟರ್ ಅವರು
ಸರ್, ಕೈಗಾರಿಕಾ ವಲಯ ಮಾಡಕ್ಕೆ
ನೋಡಿ, ನೀವು
ಇಂಡಸ್ಟ್ರಿಯಲ್ ಮಿನಿಸ್ಟರ್ ಇದ್ದಾಗ
ರೆಡಿ ಮಾಡಿದ್ರಿ ಸರ್. ಅದು
ಬೇರೆ ಏನು ಹೇಳಿದ್ರು ನಾನು ಒಪ್ಪಲ್ಲ. ಇಂಟಿಗ್ರೇಟೆಡ್ ಟೌನ್ಶಿಪ್ಪು
ನಾವು ಹೋಗ್ತಾ ಇರೋದು
ಇವ್ರು ಸಿಕ್ಕಿದ್ರು.
ಕ್ಯಾಬಿನೆಟ್ಟಲ್ಲಿ ಗಲಾಟೆ ಮಾಡಿ, ಕೇಳ್ರಿ ಒಂದು ನಿಮಿಷ,
ಸರ್, ಇಲ್ಲ ಸರ್.
ಡಿಮ್ಯಾಂಡ್ ಆಗಿದೆ ಸರ್.
ನಿಮ್ ಡಿಮ್ಯಾಂಡ್ ಇರ್ಬೋದು, ಕೊಟ್ಟಿದ್ದ ಸರ್ಕಾರ? ಯಾವ ಸರ್ಕಾರ ಕೊಟ್ಟಿತ್ತು? ನಾನು ಗಲಾಟೆ ಮಾಡಿ ಅದನ್ನ ಬೆಳಗಾಂ ಸೆಷನ್ನಲ್ಲಿ ಅದನ್ನ 300 ಎಕರೆ ಚಿಲ್ಡ್ರನ್ ನಾನು ಗಲಾಟೆ ಮಾಡಿ ಅದನ್ನ ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ಗೆ ಹೋಗೋದು ಹೋಗ್ಲೇಬಾರ್ದು, ನಾನು ಬಿಡಲ್ಲ ಅಂತ ಹೇಳಿ ಮುಖ್ಯಮಂತ್ರಿಗಳ ಹತ್ರ ಗಲಾಟೆ ಮಾಡಿ ಅದನ್ನ ನಾನು ತಗೊಂಡಿದ್ದು ನಮ್ಮ ಕೋಲಾರಕ್ಕೆ. ಸುಮ್ಮನೆ ನೀವು ಹಳೇದೆಲ್ಲ ಅಂತ ಹೇಳಿ ದಾರಿ ತಪ್ಸೋದು.
ಅಲ್ಲ ಸರ್, ಪ್ರಪೋಸಲ್ ಹಳೇದು ಅಂತ ಹೇಳಿದ್ದು ಸರ್.
No proposal, not even single proposal was there.
ಇಲ್ಲ ಇಲ್ಲ, ಇವ್ರು ಬಂದ್ಮೇಲೆ ಇಲ್ಲ ಇಲ್ಲ, Suresh ಹೇಳಿದ್ ಕರೆಕ್ಟ್.
Proposal ಕೊಟ್ಟಿದ್ದು ನಾನೇ, DPR ಕೊಟ್ಟಿದ್ದು ನಾನೇ,
ಅದು ಇಂಡಸ್ಟ್ರೀಸ್ಗಿತ್ತು,
ಜಗದೀಶ್ ಶೆಟ್ಟರೆ ಬಂದು ನೋಡ್ಕೊಂಡು ಹೋಗಿದ್ರು ಸರ್.
DPR ಕೊಟ್ಟಿದ್ದು ನಾನೇ, ಜಾಗ ತಗೊಂಡಿದ್ದು ನಾನೇ, ಪ್ರಾಜೆಕ್ಟ್ ಮಾಡ್ತಾ ಇರೋದು ನಾನೇ.
ನೋಡಿದ್ರು, ಬಟ್ ಅದ್ರಲ್ಲಿ ಇವ್ರಿಗೆ ಹಾಕಿದ್ರು.
ಯಾವುದು ಪ್ರಪೋಸಲ್ ಇರಲಿಲ್ಲ, ಸುಮ್ಮನೆ ಹೇಳಿರ್ಬೋದು ಅಷ್ಟೇ.
ಸರ್ ನೀವು ಹೇಳಿದ್ರಿ ಸರ್, ಇದು ರಿಂಗ್ ರೋಡ್ ಮಾಡ್ತೀರಿ ಅಂತ ಹೇಳ್ಬಿಟ್ಟು.
ನಾನು ಹೇಳ್ದೆ, ನಾನು
ಅದನ್ನ ಸರ್, ನನ್ನ
ಅಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಹೋಯ್ತು ಸರ್,
ಕಳಿಸ್ತೇನೆ, ಒಂದು ನಿಮಿಷ ಕೇಳಿಸ್ಕೊಳ್ಳಿ.
ಇಲಾಖೆಯಿಂದಲೇ ನಾನು 100 ಕೋಟಿ ರೂಪಾಯಿ ಇದು ಮಾಡ್ತೀನಿ ಅಂತ ಹೇಳಿದ್ರು.
ನನ್ನ ಇಲಾಖೆಗೆ 100 ಕೋಟಿ ಕೊಟ್ಟಿದ್ರು, ಹೇಳ್ದೆ ಕೇಳ್ದೆ ಇಡೀ ಪ್ರಾಜೆಕ್ಟ್ ವಾಪಸ್ ತಗೊಂಡು 100 ಕೋಟಿ ಸ್ಯಾಂಕ್ಷನ್ ಮಾಡಿತ್ತಲ್ಲ ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರ ನನ್ನ ಇಲಾಖೆಗೆ ಕೊಟ್ಟಿದ್ದು UD ಇಂದ 100 ಕೋಟಿ ಕೊಟ್ಟಿದ್ದು, ಒಟ್ಟು 350 ಕೋಟಿ ಆಗೋದು. 250 ಕೋಟಿ ನಮ್ಮ ಅನುದಾನದಿಂದ ಕೊಡೋ, ಅಂದರೆ ನಮ್ಮ ಇಲಾಖೆ ರಾಜ್ಯ ಸರ್ಕಾರದಿಂದ 100 ಕೋಟಿ ಕೇಂದ್ರ ಸರ್ಕಾರ ಸಹಾಯಧನ ಕೊಟ್ಟು ಇದರಿಂದ ಸ್ಟಾರ್ಟ್ ಮಾಡಿ ಅಂತ ಹೇಳಿದ್ರು. ಯಾವುದು ನೋಟಿಫಿಕೇಶನ್ ಇಲ್ದಿರ ಇಡೀ ಹಣ ವಾಪಸ್ ತಗೊಂಡ್ರು. ಅದಕ್ಕೆ ಈಗ ಅದಕ್ಕೇನೆ ಒಂದು ಫಿನಿಶ್ ಮಾಡ್ತೀನಿ ಸರ್.
APMC market
ಇರಿ ಇರಿ ಇರಿ.
ಈಗ ಅದಕ್ಕೇನೆ ಈಗ ಆ 100 ಕೋಟಿ ಸಹ ಕೇಂದ್ರ ಸರ್ಕಾರ ಎಲ್ಲ ಕೂಡ ಯಾವುದು ದುಡ್ಡು ವಾಪಸ್ ತಗೋ ಇದು 3 ತಿಂಗಳು ಯಾವಾಗ ಮೊನ್ನೆ ನೀವು ಕೇಳಿದ್ದು 3 ತಿಂಗಳು
ಇದನ್ನ ಹೇಳಿ ಒಂದು ವರ್ಷ ಆಗಿದೆ ಸರ್. ನೀವು ದುಡ್ಡು ವಾಪಸ್ ಹೋಗಿದ್ದನ್ನ ಜಿಲ್ಲಾ ಪಂಚಾಯತಿ ಸಭೆಯಲ್ಲಿ ಹೇಳಿದ್ರಿ ತಾವು. ಇಲ್ಲ ಸರ್, ನೀವು ಸಭೆಯಲ್ಲಿ ಹೇಳಿ ಒಂದು
ಸರ್, 6 ತಿಂಗಳಾಯ್ತು ಸರ್.
ಯಾವಾಗ ಹೇಳಿ? ಹೌದು, ಹೌದ್ರಿ, ಬಜೆಟ್ ರೀ, ಏನ್ ಒಂದೊಂದು ತಿಂಗಳಿಗೂ ಬಜೆಟ್ ಮಾಡಲ್ಲ ರೀ.
6 ತಿಂಗಳಿಂದಲೇ ಹೇಳ್ಬಿಟ್ಟಿದ್ದಾರೆ ವಾಪಸ್ ಹೋಗಿದೆ ಅಂತ ಹೇಳ್ಬಿಟ್ಟು.
ವರ್ಷಕ್ಕೆ ಒಂದೇ ಸರಿ ಬಜೆಟ್ ಮಾಡೋದು, ವರ್ಷಕ್ಕೆ ಒಂದೇ ಸರಿ ಬಜೆಟ್ ಮಾಡೋದು.
ಹೌದು ಸರ್.
6 ತಿಂಗಳಾದ್ರೂ ಮಾರ್ಚ್ಗೆ ಬಜೆಟ್ ಬರೋದು. ಆ ಬಜೆಟಲ್ಲಿ ಹಾಕ್ಸ್ತಾ ಇಲ್ಲ. ಸುಮ್ಮನೆ ನೀವು ನನ್ನ ಕ್ರಾಸ್. ನೀವು ಪ್ರಸ್ತುತ ಪರಿಸ್ಥಿತಿ ಏನಿದೆ ಅಂತೇಳಿ ನಾನು DC ಅವ್ರ ಹತ್ರ ರಿಪೋರ್ಟ್ ತರಿಸ್ಕೊತೀನಿ. ಯಾಕೆ ಸಾಲ ಕೊಡ್ತಾ ಇಲ್ಲ, ಅದಕ್ಕೆ ಯಾಕೆ ಕೊಡಲೇಬೇಕು ಅಂತ ಹೇಳಿ ನಾನು ಒಂದು ಆದೇಶ ಮಾಡಿಸ್ತೀನಿ.
ಸರ್, ಇನ್ನೂ ತಗೊಂಡಿಲ್ವಾ? ಮೊನ್ನೆ KDP ಮೀಟಿಂಗಲ್ಲಿ ಕೇಳ್ತಾ ಇದ್ರಲ್ಲ ಸರ್.
ಒಂದು ನಿಮಿಷ, ಒಂದು ನಿಮಿಷ. ಎಷ್ಟು ದಿನ ಆಯ್ತು KDP meeting? ಎಷ್ಟು ದಿನ ಆಯ್ತು ಸರ್ KDP meeting ಆಗಿ? ಎಷ್ಟು ದಿನ ಆಯ್ತು ಹೇಳಿ
KDP meeting ಅಲ್ಲಿ DCC bank ಬಗ್ಗೆ
ಅಲ್ಲ ಅಲ್ಲ ಅಲ್ಲ, ಅವತ್ತು
ಒಂದು ವಾರ ಆಯ್ತು
ಬ್ಯಾಂಕ್ ಬಗ್ಗೆ ಅಂತ ಹೇಳಿದ್ರು ಸರ್.
ಹೇಳಿದ್ವಿ, ಅವತ್ತು ಜ್ಞಾಪಿಸಿದ್ವಿ.
KDP meeting ಆಗಿ ಒಂದೇ ವಾರ ಆಗಿರೋದು.
ಹೌದು ಸರ್.
ಇನ್ನ ಪ್ರೊಸೀಡಿಂಗ್ಸ್ ಫೈನಲ್ ಆಗಿರಲ್ಲ.
ಸ್ವಲ್ಪ ಸಮಾಧಾನ sir.
Sir sir 2 ವರ್ಷ ಆಗಿದೆ ಸರ್ ಕೊಟ್ಟು.
Day and night ಆಫೀಸ್ ಮಾಡೋಕ್ಕಾಗಲ್ಲ ನೋಡಿ. ಸರ್ಕಾರಿ ಆದೇಶಗಳಿರ್ತವೆ. ಇದು ಯಾರ್ದು ಖಾಸಗಿ ಆಸ್ತಿ, ಖಾಸಗಿ ಸ್ವತ್ತಲ್ಲ. ಬ್ಯಾಂಕ್ ಹಣ ಸಾರ್ವಜನಿಕರ ಹಣ, ಯಾರಿಗೆ ಕೊಡಬೇಕು ಯಾರಿಗೆ ಕೊಡಬಾರ್ದು ಅಂತೇಳಿ ಭಾಳ ಜವಾಬ್ದಾರಿಯುತವಾಗಿ ನಾವು ಅದನ್ನೆಲ್ಲ ನಮ್ಮ ನಡವಳಿಕೆಗಳಿರ್ಬೇಕಾಗ್ತದೆ. ಅದರಿಂದ DC ಅವ್ರ ಹತ್ರ ನಾನು ರಿಪೋರ್ಟ್ ತಗೊಂಡು ಯಾರು ಬಡವರಿಗೆ, ರೈತರಿಗೆ, ಹೆಣ್ಮಕ್ಳಿಗೆ ಅನುಕೂಲ ಆಗಬೇಕು ಅದನ್ನ ಮಾಡಲಿಕ್ಕೆ ನಾನು ಸತತವಾಗಿ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತೀನಿ. ಮೈಕ್ರೋ ಫೈನಾನ್ಸ್ ಹೇಳಿದರೆ ಹೌದು, ಅದ್ರ ಬಗ್ಗೆ ನನಗೂ ಸಹ ಭಾಳ ಆತಂಕ ಇದೆ. ಈಗಾಗಲೇ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಈ ಮೈಕ್ರೋ ಫೈನಾನ್ಸ್ಗಳು ಯಾರ್ಯಾರಿದ್ದಾರೆ, ಈ ಕಳ್ಳರೆಲ್ಲ ಜನಗಳಿಗೆಲ್ಲ ತೊಂದರೆ ಕೊಡೋರು, ರೈತರುಗಳಿಗೆ ಹೆಣ್ಮಕ್ಳಿಗೆಲ್ಲ ತೊಂದರೆ ಕೊಡೋರು ಇದಾರಲ್ಲ, ಅವರೆಲ್ರಿಗೂ ನಾವು ಈಗಾಗಲೇ ನೋಟಿಸ್ಗಳು ಕೊಟ್ಟು ಯಾರಾದರೂ ಮೈಕ್ರೋ ಫೈನಾನ್ಸವರು ಬಲವಂತವಾಗಿ ರೈತರುಗಳ ಹತ್ರ ಬಡವ್ರ ಹತ್ರ ಹಣ ವಸೂಲಿ ಮಾಡಿದ್ರೆ ಅವ್ರ ಮೇಲೆ ಕ್ರಿಮಿನಲ್ ದಾಖಲೆ ನಾವು ಮಾಡಬೇಕು ಅಂತೇಳಿ ಈಗಾಗಲೇ ಆದೇಶ ಹೊರಡಿಸಿದ್ದೀವಿ.
ಸರ್, ಕೋಮುಲಲ್ಲಿ ಅವ್ಯವಹಾರ ಆಗಿದೆ ಅಂತ ಹೇಳ್ಬಿಟ್ಟು ಸ್ವಪಕ್ಷದ ಶಾಸಕರ ಮಧ್ಯೆನೇ ಗುದ್ದಾಟ ನಡೀತಾ ಇದೆ.
ಸರ್,
ಯಾರು ಸ್ವಪಕ್ಷದವರು ನನಗೆ ಗೊತ್ತಿಲ್ಲ, ಅವ್ರನ್ನೇ ಕೇಳಿ.
ಎಸ್ ಎನ್ ನಾರಾಯಣಸ್ವಾಮಿ ಮತ್ತೆ ನಂಜೇಗೌಡರು.
ನನಗೆ ಗೊತ್ತಿರೋ ಪ್ರಕಾರ ಯಾವುದೇ ಅವ್ಯವಹಾರ ಆಗಲಿಲ್ಲ. ವೈಯಕ್ತಿಕ ಅಭಿಪ್ರಾಯ ಇದ್ರೆ ಅವ್ರನ್ನೇ ಕೇಳ್ಕೊಳ್ಳಿ MLA.
ಅಲ್ಲ, ನಿಮ್ಮ ಮೇಲೂ ಬೇಜಾರು ಹೇಳಿದ್ರು ಸರ್ ಅವರು.
ಸರ್, ಇವಾಗ ವಿಂಗಡಣೆ ಕ್ಷೇತ್ರ ವಿಂಗಡಣೆ ವಿಚಾರದಲ್ಲಿ
ನಿಮ್ಮ ಪಕ್ಷದ ಶಾಸಕರೆಲ್ಲ ಅಸಮಾಧಾನಕ್ಕಿದ್ದಾರಲ್ಲ ಸರ್.
ಸರ್ ಅಲ್ಲ, ನಿಮ್ಮ ಮೇಲೂ ಬೇಜಾರು ಹೇಳ್ಕೊಂಡಿದ್ರು ಸರ್ ಎಸ್ ಎನ್ ನಾರಾಯಣ ಸ್ವಾಮಿ ಅವರು.
ಏಕಪಕ್ಷೀಯ ನಿರ್ಧಾರ ತಗೊಂಡಿದ್ದಾರೆ ಅಂತ.
ಏನು
ನಿಮ್ಮ ಮೇಲೂ ಅವರು ಸರಿಯಾಗಿ ಜಿಲ್ಲೆ ಬಗ್ಗೆ ಕಾಳಜಿ ಇಲ್ಲ ಅಂತೇಳಿ ಎಸ್ ಎನ್ ನಾರಾಯಣ ಸ್ವಾಮಿ ಅವರು ಓಪನ್ ಆಗಿ ಒಂದು ಪ್ರೆಸ್ ಮೀಟಲ್ಲೇ ಹೇಳ್ಬಿಟ್ಟಿದ್ರು.
ನಿಮ್ಮಲ್ಲೂ ಒಂದು ಒಮ್ಮತ ಇಲ್ಲ ಅಂತ ಸರ್.
ನಿಮ್ಮ ಮೇಲೆ ಬೇಜಾರು ಹೇಳಿದ್ರು ಸರ್.
ನೋಡಿ, ನಾರಾಯಣ ಸ್ವಾಮಿ ನನ್ನ ಸ್ನೇಹಿತ.
ನಂಜೇಗೌಡರು
ನಾರಾಯಣ ಸ್ವಾಮಿ, ನಂಜೇಗೌಡರು, ಅನಿಲು, ಮಂಜುನಾಥ್ ನಾವೆಲ್ಲ ಒಂದೇ ಕುಟುಂಬದವರು ಇದ್ದಂಗೆ.
ಸಮೃದ್ಧಿ ಮಂಜು ಸರ್,
ಆಯ್ತು, ಸಮೃದ್ಧಿ ಮಂಜುನಾಥನು ನಮ್ಮ ಸ್ನೇಹಿತ.
ವೆಂಕಟೇಶ್ವರ ರೆಡ್ಡಿ ಅವರು ಸರ್.
ಈ ಜಿಲ್ಲೆಯ ಅಭಿವೃದ್ಧಿಗೆ ಇನ್ಕ್ಲೂಡಿಂಗ್ the Lok Sabha ಸದಸ್ಯರು ನಾವೆಲ್ಲರೂ ಒಂದೇ ಕುಟುಂಬದವ್ರ ಥರ. ಈ ಜಿಲ್ಲೆಯ ಅಭಿವೃದ್ಧಿಗೆ ನಾವು ಜಗಳ ಆಡೋಕ್ಕೆ ಹೋಗಲ್ಲ. ಮತ್ತು ನೋಡ್ರಿ, ಆಂತರಿಕ ಪ್ರಜಾಪ್ರಭುತ್ವ, ನಮ್ಮ ದೇಶ ಅತ್ಯಂತ ದೊಡ್ಡ ದೊಡ್ಡ ಪ್ರಜಾಸತ್ತಾತ್ಮಕವಾದ ಅವ್ರವ್ರ ಅಭಿಪ್ರಾಯಗಳು ಹೇಳ್ತಾರೆ, ಅದನ್ನು ನಾವು ಕೋಪ ಮಾಡ್ಕೊಳಕ್ಕಾಗಲ್ಲ. ನಾರಾಯಣ ಸ್ವಾಮಿನ ಕೇಳ್ತೀನಿ, ಏನಪ್ಪ ಸಮಸ್ಯೆ ಅಂತ. ಅವ್ರೇನಾದರೂ ನಿರ್ದಿಷ್ಟವಾಗಿ ಏನಾದರೂ ನನ್ನ ಮೇಲೆ ಪ್ರೀತಿಯಿಂದ ಹೇಳಿರ್ಬೋದು. ಅದನ್ನು ನೀವು ಯಾಕೆ ಕೆಲವು ಸರಿ ನಾನು ಮಾತಾಡ್ತೀರಾ ಇರ್ಬೋದು.
ವಿಶ್ವಾಸಕ್ಕೆ ತಗೊಳ್ತಾ ಇಲ್ಲ.
ಸರ್, ನೀವು ವಿಶ್ವಾಸಕ್ಕೆ ತಗೊಂಡಿದ್ರೆ ಇಷ್ಟೊತ್ತಿಗೆ ಚುನಾವಣೆಗಳಾಗ್ತಾ
ವಿಶ್ವಾಸಕ್ಕೆ ತಗೊತಾ ಇಲ್ಲ.
ಯಾವ ವಿಶ್ವಾಸ, ಯಾವ ವಿಚಾರ?
ಇತ್ತು ಸರ್.
ಅಲ್ಲ, ಇವ್ರು SN ಅವ್ರನ್ನ ವಿಶ್ವಾಸ ತಗೊಂತಾ ಇಲ್ಲ.
DCC bank
ಯಾವ ವಿಚಾರ?
ನಿಮ್ಮ ಜಿಲ್ಲೆ ಶಾಸಕರನ್ನ ನೀವು ವಿಶ್ವಾಸ ತಗೊಂಡಿಲ್ಲ.
ಸರ್, ಜಿಲ್ಲೆ ವಿಚಾರಕ್ಕೆ, ಯಾವುದೇ ವಿಚಾರಕ್ಕೆ ವಿಶ್ವಾಸ ತಗೊಂತಾ ಇಲ್ಲ.
ವಿಚಾರ ಹೇಳಿದ್ರೆ ಹೇಳ್ತೀನಿ.
ಸ್ಥಳೀಯ ಸಂಸ್ಥೆಗಳ ನಾಮನಿರ್ದೇಶನ ಮಾಡೋದ್ರಲ್ಲಿ
ಇಲ್ಲಪ್ಪ, ನಾಮ ನಿರ್ದೇಶನಗಳೆಲ್ಲ ಇನ್ನೂ ಆಗಿಲ್ಲ.
ತಾರತಮ್ಯ ತೋರಿಸ್ತಾ
ಎಲ್ಲಾನು ಲಿಸ್ಟ್ ತಗೊಂಡಿದ್ದೀವಿ. ನಮ್ಮ ನಿರ್ದೇಶನಗಳು ಯಾವ್ಯಾವ ಅವ್ರ ತಾಲೂಕಿನವರು ಎಲ್ಲ ಮಾಡ್ತೀವಿ. ಯಾವುದು ನಾರಾಯಣ ಸ್ವಾಮಿ ಯಾವ್ದು ಹೇಳಿದ್ರೆ ಅವ್ರ ತಾಲೂಕಿನಲ್ಲಿ ಅವ್ರಿಗೇನೆ ಕೊಡ್ತೀವಿ.
ಸರ್, ಮತ್ತೆ ಕೋಲಾರ
ಆ ಲಿಸ್ಟ್ಗಳೆಲ್ಲ ಇರ್ತವೆ ಬಿಡಿ.
ಸರ್, ಈಗ
ಇಲ್ಲಿ ಕೋಲಾರ ಎಸಿ ಅವರ ವಿರುದ್ಧ ಬಹಳಷ್ಟು ಜನರು ಇರ್ಬೋದು, ವಕೀಲರು ಇರ್ಬೋದು, ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ ಸರ್. ಅವ್ರ ಕಾರ್ಯವೈಖರಿ
ನಾನು ಮೊನ್ನೆ ನೋಡಿದೆ. ನಾನು ಯಾಕೆ ನಿಮ್ಮ ಹತ್ರ ನಾನು ಹೇಳ್ತೀನಿ, ನಾನು ಅದ್ರ ಬುದ್ಧಿ ಹೇಳ್ತೀನಿ ಎಸಿ. ಅಂದರೆ ಎಲ್ರಿಗೂ ಸಮಾನವಾದ ಹಕ್ಕಿರಬೇಕು. ವಕೀಲರಂದ ಮಾತ್ರಕ್ಕೆ, ಪತ್ರಕರ್ತರಂದ ಮಾತ್ರಕ್ಕೆ ಅವರನ್ನು ತಿರಸ್ಕಾರವಾಗಿ ನೋಡೋದು, ಅಧಿಕಾರಿ ಅಂತ ಅವರು ಸುಪೀರಿಯಾರಿಟಿ ಕಾಂಪ್ಲೆಕ್ಸ್ ಇರೋದು ಅದು ತಪ್ಪು. ಅದನ್ನು ನಾನು ವಿಚಾರಿಸಿ ನೋಡ್ತೀನಿ. ಅದೇನಾದರೂ ವಕೀಲರ ತಪ್ಪೇನಾದರೂ ಇದ್ದರೆ ಅವ್ರಿಗೆ ಬುದ್ಧಿ ಮಾತು ಹೇಳ್ತೀನಿ. ಮತ್ತು ಎಸಿ ಅವ್ರದ್ದೇನೋ ತಪ್ಪಿದ್ರೆ ಡೆಫಿನೆಟ್ಲಾಗಿ ಅಲ್ಲಿ ವಾರ್ನ್ ಹಂಗೆಲ್ಲ ಮಾಡ್ಕೋಬಾರ್ದು. ಎಲ್ಲ ಎಲ್ಲ ಅಂಗಗಳು ಈ ರಾಜ್ಯದಲ್ಲಿ ಕಾರ್ಯಾಂಗ, ನ್ಯಾಯಾಂಗ ಅವೆಲ್ಲ ಒಂದೇ ಇದ್ದಿದ್ದಂಗೆ ನಾವು ಎಲ್ಲ ಕಾನೂನು ಪಾಲಿಸೋದ್ರಲ್ಲಿ ಎಲ್ಲರದೂ ಸ್ಪಷ್ಟವಾದ ಅಭಿಪ್ರಾಯಗಳಿರಬೇಕು, ಎಲ್ಲರೂ ಮರ್ಯಾದೆ ಇರಬೇಕು.
ಸರ್, ಈ ಕೋಲಾರಮ್ಮ ಕೆರೆದು ಸರ್, ಇನ್ಫೋಸಿಸ್ ವತಿಯಿಂದ ಸರ್, ಇನ್ಫೋಸಿಸ್ ವತಿಯಿಂದ ಸ್ಟಾರ್ಟ್ ಮಾಡಿದ್ರು ಸರ್. ಬಟ್ ಇವಾಗ ನಿಂತೋಗಿದೆ. ಕಾಮಗಾರಿಯನ್ನು ಅವೈಜ್ಞಾನಿಕವಾಗಿದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರೋದು ಸರ್. ಸುಮಾರು ಕೋಟಿ ಅಷ್ಟು ಕೆರೆ ಸರ್.
ಕೆರೆದಲ್ವಾ? ನಾನೇ ಅವಾಗ ಸ್ಟಾರ್ಟ್ ಮಾಡಿದ್ದು. ನನಗೂ ಹೇಳ್ತಾ ಇದ್ರು MLA ಅವರು, ಯಾಕೋ ನಿಂತೋಗಿದೆ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಪ್ರೈವೇಟ್ ಫಂಡ್ ಅದು, ಅದನ್ನ ಯಾಕೆ ನಿಲ್ಸಿದ್ದಾರೆ ಏನಂತ ನೋಡೋಣ, ಅದು ವಿಚಾರಿಸ್ತೀನಿ.
ದಿಬ್ಬಗಳು ಮಾಡಿ ಬಿಟ್ಬಿಟ್ಟಿದ್ದಾರೆ ಸರ್ ಸೆಂಟ್ರಲ್ ಎಲ್ಲ.
ಸರ್ಕಾರ ದುಡ್ಡಲ್ಲ ಅದು, ಅವ್ರ ದುಡ್ಡು, CSR fund.
ಮಳೆ Sir, ಮಳೆ ಬಂದ್ರೆ
ಅದು ಇನ್ಫೋಸಿಸ್ದು CSR fund. ಅದು ಯಾಕೆ ನಿಲ್ಸಿದ್ದಾರೆ ಅಂತ ನೋಡ್ಬಿಟ್ಟು ಅದನ್ನ ಮಾಡ್ಸೋದು ಹೇಳ್ತೀನಿ.
APMC market sir ವರ್ಗಾವಣೆ ಆಗಲೇ ಇಲ್ಲ ಸರ್. ಹೊಸ ಮಾರ್ಕೆಟ್ ನೋಡಲೇ ಇಲ್ಲ. ದಶಕಗಳು ಕಳೆದೋದು ಸರ್. ಮಾರ್ಕೆಟ್ ಹೆಂಗಿತ್ತು?
ನಮ್ದು ಮೂರು ಸಮಸ್ಯೆಗಳಿದೆ ಸರ್ ಕೋಲಾರದ್ದು. APMC market, medical college, ring road. ಈ ಮೂರು ಸಮಸ್ಯೆಗಳು ತುಂಬಾ ದೊಡ್ಡದಾದಂಥ ಒಂದು ಮೂರು ಸಮಸ್ಯೆ. ಯಾವುದೇ ಕಾರಣಕ್ಕೂ ಇದನ್ನು ಬಿಡೋದಿಲ್ಲ. ಈ ಮೂರು ಸಮಸ್ಯೆನ ಪರಿಹಾರ ಮಾಡ್ತೀವಿ.
ಓಕೆನಾ?
ಸರ್, ಇದು ಸರ್, ಹುದ್ದೆಗಳು ತುಂಬಾ ಖಾಲಿ ಇದಾವೆ ಸರ್ ಜಿಲ್ಲೆಯಲ್ಲಿ.
ಏನ್ ಮಾಡೋದು? ನಾನು ಟ್ರಾನ್ಸ್ಫರ್ ಮಾಡ್ತೀನಿ, ನೈಟು ನೈಟ್ ಟ್ರಾನ್ಸ್ಫರ್ ಮಾಡ್ಕೊಂಡು ಓಡೋಗ್ತೀನಿ. ಅದಕ್ಕೆ ಈಗ ಎಲ್ಲ ಇಲಾಖೆ ಇಲ್ಲ, ನಾನು ಬಂದಮೇಲೆ ಬಹಳಷ್ಟು ಹುದ್ದೆಗಳನ್ನ ನಾನು 28 ಜನ ವಾರ್ಡನ್ಗಳಿದ್ರು, 14 ಜನ ನಾನು, ಅದೇ ಥರ ಪೌರ ಕಾರ್ಮಿಕರು ಒಂದು 30 ಜನ, ಎಲ್ಲ ಅಧಿಕಾರಿಗಳು.
ಜಗನ್ ಸರ್.
50% ಕಮ್ಮಿ ಇತ್ತು, ಈಗ 60% ಜಾಸ್ತಿ ಇದೆ.
ಜಗನ್, ಒಂದು ಸೆಕೆಂಡ್ ಹೇಳ್ಬಿಡ್ತೀನಿ.
ಆ ಉದ್ಯೋಗಗಳನ್ನು ಫುಲ್ಫಿಲ್ ಮಾಡುವಂಥ ಕೆಲಸ ಮಾಡ್ತೀವಿ.
ಸರ್, ಸರ್, ಇದು ಮಾಜಿ ಸೈನಿಕರು ಸರ್.
ನೀವು ಈಗ ಹೇಳೋದು ಈಗ ಅಧಿಕಾರಿಗಳು ಬರ್ತಾನೆ ಇಲ್ಲ ಅಂದ್ರೆ ಹೊರಗಡೆ ಒಳಗಡೆ ಎಲ್ಲಿ? ಇಡೀ ರಾಜ್ಯ ನಮ್ದು ಒಂದೇ ರೀ. ಕರ್ನಾಟಕ ರಾಜ್ಯ, ಕರ್ನಾಟಕ. ಇಲ್ಲಿಂದ ಹೊರಗಡೆ ಹೊರಗಡೆ ಅಂತ ಹೇಳ್ಬೇಡಿ.
ಸರ್. ಏ ಬಿಡ್ರು, ಹೋಗ್ಲಿ.
ಒಂದೇ ಸರಿ ಬಜೆಟ್ ಆಗೋದು 6 ತಿಂಗಳಲ್ಲಿ ನಾನು ಹೇಳಿದ್ದೆ. ಈಗ ಬಜೆಟ್ ಬರ್ತದೆ, ಬಜೆಟ್
ಏನ್ ನಿರೀಕ್ಷೆ ಮಾಡ್ಬೋದು ಸರ್ ಮುಂದಿನ ಬಜೆಟ್ ಅಲ್ಲಿ?
ಕೋಲಾರದ ಬಗ್ಗೆ ಏನಿದೆ ಸರ್?
ಏನ್ ನಿರೀಕ್ಷೆ ಮಾಡ್ಬೋದು ಸರ್ ಮುಂದಿನ
ಕೋಲಾರದ ಬಗ್ಗೆ ಏನ್ ಡೆವಲಪ್ಮೆಂಟ್ಸ್, ಏನ್ ಡಿಮ್ಯಾಂಡ್ಸ್ ಮಾಡ್ತೀರಾ ಸರ್ಕಾರ?
ಇದೇ ಹೇಳಿದ್ನಲ್ಲ ಇಷ್ಟೊತ್ತು, ಇಂಟಿಗ್ರೇಟೆಡ್ ಟೌನ್ಶಿಪ್ ದುಡ್ಡು ಎಲ್ಲೈತೆ?
ಅದೇ ಇದೆ ಸರ್.
ಎಲ್ಲೈತೆ ಹೇಳಿ.
ಈಗ ಬರೋ ಬಜೆಟ್ ಅಲ್ಲಿ ಸರ್.
ಮತ್ತೆ ಎಲ್ಲಿ ಐತೆ ಅಂತ ಹೇಳ್ತೀರಲ್ಲ, ಮತ್ತೆ ಒಳ್ಳೆ ಆಯ್ತಲ್ಲ. ಯಾವ್ದು ಇಲ್ಲ ಯಜಮಾನ್ರೆ, ಜಾಗ ಐತೆ ಅಷ್ಟೇನೆ, ಪ್ರಾಜೆಕ್ಟ್ ದುಡ್ಡಿಲ್ಲ. ಈ ಬಜೆಟ್ ಅಲ್ಲಿ ಹಾಕ್ಸ್ಬೇಕು. ರಿಂಗ್ ರೋಡ್ಗೆ ದುಡ್ಡು ಕ್ಯಾನ್ಸಲ್ ಮಾಡಿದ್ರು, ಈ ಬಜೆಟ್ ಅಲ್ಲಿ ಹಾಕ್ಸ್ಬೇಕು. ಹಾಸ್ಪಿಟ್ಲ್ಗೆ ಹೇಳಿದ್ವಿ, ಈ ಬಜೆಟ್ ಅಲ್ಲಿ ಹಾಕ್ಸ್ಬೇಕು. ಎಲ್ಲ ಈ ಬಜೆಟ್ ಅಲ್ಲಿ ಹಾಕ್ಸ್ಬೇಕು.
ಪ್ರವಾಸೋದ್ಯಮದ 10 ವರ್ಷಗಳಿಂದ
ಕೋಲಾರ ನಗರಸಭೆಯನ್ನು ಮಹಾನಗರ ಪಾಲಿಕೆ ಹೇಗೆ ಮಾಡ್ತೀರಾ?
ಕೋಲಾರ ಮಹಾನಗರ ಪಾಲಿಕೆ ಮಾಡಬೇಕು ಅಂದ್ರೆ 3 ಲಕ್ಷ ಜನ ಇರಬೇಕು, ಹತ್ತತ್ರ 2.5 ಲಕ್ಷ ಜನ ಆದ್ರೂ ಇರಬೇಕು. ಆದ್ರೂ ನಿಮ್ಮ ಶಾಸಕರು ಅದನ್ನ ಮಾಡಲೇಬೇಕು ಅಂತ ಬಲವಂತ ಮಾಡಿದರೆ ಅದು ಜನಸಂಖ್ಯೆ ಆಧಾರದ ಮೇಲೆ ಮಾಡಬೇಕು. ಇಡೀ ನಿಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಕೋಲಾರದಲ್ಲಿ ಎಷ್ಟು ಜನಸಂಖ್ಯೆ ಇದೆ? ಕೋಲಾರ ಕ್ಷೇತ್ರದಲ್ಲಿ
2.10, 2.25 ವೋಟರ್ಸ್.
ಕೋಲಾರ ಕ್ಷೇತ್ರದಲ್ಲಿ ಇರೋದೇ 2.5 ಲಕ್ಷ. ಎಲ್ಲ ಹಳ್ಳಿಗಳು, ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ ಎಲ್ಲ ಸೇರಿಸ್ಕೊಂಡು.
ವೋಟ್ 2.5 ಲಕ್ಷ ಇದೆ. ವೋಟರ್ಸ್ 2.5 ಲಕ್ಷ.
ಹೌದು, ವೋಟರ್ಗಳ ಮೇಲೆನೆ ಮಾಡೋದು, ಇನ್ನೇನು ಹೇಳಿ ಒಂದು ನಿಮಿಷ.
ತಾಲೂಕಲ್ಲಿ ಜಾಸ್ತಿ ಬರುತ್ತೆ ಸರ್.
ನಿಮಿಷ, ಮೂರು
ಇಂಡಸ್ಟ್ರೀಸ್ ಬಂದು
ಸರ್, 5 ಲಕ್ಷ.
ಕಂಪ್ಲೀಟ್ ಆಯ್ತಾ ಕ್ವಶನ್?
ಏ, ಮಾತಾಡ್ಲಿ ಇರು ಸರ್, ಇರಿ ಸರ್.
ನೀವೇ ಕೇಳ್ತಾ ಇರ್ತೀರ ಪ್ರಶ್ನೆಗಳು, ಅದನ್ನೇ ಉತ್ತರ ಕೊಡೋದು ಬಿಡೋದಿಲ್ಲ.
ನಿಮಿಷ ಇರಿ.
ಅರ್ಬನ್ ಡೆವಲಪ್ಮೆಂಟ್ ಆಕ್ಟ್ ಅಲ್ಲಿ ಯಾವುದೇ ನಗರಸಭೆಗಳನ್ನ ಮಹಾನಗರ ಪಾಲಿಕೆಗಳಿಗೆ ಮೇಲ್ದರ್ಜೆ ತನ್ನದೇ ಆದ ಮಾನದಂಡಗಳನ್ನ, ನೀತಿ ನಿಯಮಗಳನ್ನ, ನಿಯಮಾವಳಿಗಳನ್ನ ರಚನೆ ಮಾಡಬೇಕಾಗುತ್ತೆ. ಅದ್ರ ಪ್ರಕಾರ 3 ಲಕ್ಷ ಜನಸಂಖ್ಯೆ ಇರಬೇಕು. ಆದರೆ ಮಂಜು ಹೇಳಿದ್ದು 2011ರಲ್ಲಿ ಜನಗಣತಿ ಆಗಿದೆ. ಆದರೆ ಹೊಸ ಜನಗಣತಿ ತಗೊಂಡ್ರೆ 2.5 ಲಕ್ಷಕ್ಕೂ ಅಧಿಕವಾಗಿ ಬರ್ತದೆ ಅಂತ ಹೇಳಿ ನಾನು DC ಅವ್ರಿಗೆ ಒಂದು ರಿಪೋರ್ಟ್ ಕೊಡೋಕ್ಕೆ ಹೇಳಿದ್ದೀನಿ, ಪ್ರಪೋಸಲ್ ಕಳಿಸ್ತೀನಿ. ಈಗಾಗಲೇ ರಾಯಚೂರು ಮತ್ತು ಹಾಸನ ಇದನ್ನು ಮಹಾನಗರ ಪಾಲಿಕೆಗಳನ್ನಾಗಿ ಏರಿಸಲಿಕ್ಕೆ ಪ್ರಪೋಸಲ್ ಕೊಟ್ಟಿದ್ದು ಆಯಿತು, ಮತ್ತು ಅದನ್ನು ಕ್ಯಾಬಿನೆಟಲ್ಲೂ ಪಾಸ್ ಆಯಿತು. ಈಗ ಅದನ್ನು ಆಡಳಿತಕ್ಕೆ ನಾವು ಆಫೀಸರ್ಸ್ನೆಲ್ಲ ಹಾಕ್ತಾ ಇದ್ದೀವಿ. ಅದೇ ಥರ ಕೋಲಾರ ಸಹ ನನಗೆ ಮಾಡಲಿಕ್ಕೆ ಭಾಳ ಕುತೂಹಲ ಇದೆ, ಭಾಳ ಅದ್ರ ಬಗ್ಗೆ ಆಸಕ್ತಿ ಇದೆ. ಆದರೆ ಜನಸಂಖ್ಯೆನೂ ಬರಬೇಕಲ್ಲ ಅಷ್ಟಕ್ಕೆ, ಅದು ಬಂದಿದ್ದು ಟೈಮ್ಗೆ ನೋಡಿ ಮಾಡ್ತೀವಿ.
ಸರ್, ಪ್ರವಾಸೋದ್ಯಮ ತುಂಬಾ ನಿರ್ಲಕ್ಷ್ಯ ಕೊಡಬೇಕು. 10 ವರ್ಷದಿಂದ ಇಂಥ ನಾವು ಮಾಡಿದ್ದೀರಿ ಅಂತ ಒಂದ್ಸಲಿ ಕೂಡ ಒಂದು ಸ್ವಲ್ಪ ಪ್ರೆಸ್ ಮೀಟ್ ಪ್ರವಾಸೋದ್ಯಮ ಅಭಿವೃದ್ಧಿಯಲ್ಲಿ ಇಂಥ ಕೆಲಸ ಆಗಿದೆ ಅಂತ ಹೇಳಲೇ ಇಲ್ಲ.
ಪ್ರವಾಸೋದ್ಯಮ ಅಭಿವೃದ್ಧಿ ಅಂದರೆ ಈಗಾಗಲೇ ಯಾವುದು, ಗಣೇಶಂದು ಕುಡುಮನೆಗೆ ಅಭಿವೃದ್ಧಿಗೆ ಒಂದಷ್ಟು ದುಡ್ಡು ಹಾಕಿದ್ದೀವಿ.
ಕೂಡುಮನೆ.
ಮತ್ತು ನಾವು ಬೆಟ್ಟದಲ್ಲಿ ಒಂದು ಇದು ಮಾಡಿದ್ವಲ್ಲ, ಆದಿಮ ಜಾಗದಲ್ಲಿ ಅದನ್ನು 1 ಕೋಟಿ ರೂಪಾಯಿ ಹಾಕಿ ಅದನ್ನು ಡೆವಲಪ್ಮೆಂಟು.
ರೋಪ್ವೇದು.
ಅದೇ, that is also development sir. ದಾರಿನೇ ಇಲ್ಲ ಅಂದರೆ ಅದು ಪ್ರವಾಸೋದ್ಯಮಕ್ಕೆ ಹೋಗೋಕೆ ಈಸಿ ಆಗ್ತದೆ ಅಂತೇಳಿ ಈ ಥರ ಹಲವಾರು ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ. ಮುಂದಿನ ದಿವಸಗಳಲ್ಲಿ ಯಾವ್ಯಾವುದಕ್ಕೆ ಯಾವುದು ಪ್ರೋಗ್ರಾಮ್ ಪ್ರಪೋಸಲ್ಸ್ ಏನು ಬಂದಿಲ್ಲಪ್ಪ.
ರೋಪ್ವೇದೊಂದು ಪ್ರಸ್ತಾಪ ಮಾಡಿದ್ರು ಸರ್.
Sir sir sir
ನೋಡ್ತಾ ಇದ್ದೀರಿ ಪ್ರಪೋಸಲ್ ನೋಡೋಣ. MLA ಅವ್ರು proposal ಕೊಟ್ಟರೆ ಮಾತಾಡ್ತೀನಿ ಅದು.
Sir, DCC bank ಮತ್ತೆ ಈ ಕೋಚಿಮುಲ್ ಅಂದ್ರೆ ಇದು
sir Kolaramma
DCC ಬ್ಯಾಂಕ್ದು.
ಕೋಮುಲ್ದು ಸರ್.
ಎಸ್ ಸರ್, ಒಂದು ನಿಮಿಷ. DCC bank, DCC bank ಹೇಳ್ಬಿಡ್ತೀನಿ ಬ್ರದರು.
ಎರಡು elections ಏನ್ ಮಾಡ್ತೀರಿ ಸರ್? ಹಾಂ,
DCC ಬ್ಯಾಂಕ್ದು ಅವ್ಯವಹಾರ ನಡೆದಿದೆ ಅಂತ ಹೇಳ್ಬಿಟ್ಟು ಕೋರ್ಟ್ಗೆ ಹೋಗಿದ್ದಾರೆ ಹಲವಾರು ಜನ. ಅದ್ರ ಮೇಲೆ ಸ್ಟೇ ಇದೆ, ಅದ್ರ ಮೇಲೆ ಸ್ಟೇ ಇದೆ. ಅದ್ರ ಜೊತೆಲಿ ಈ ಕಡೆ ಹೊಸ ತಾಲೂಕುಗಳು ಮಂಚನಹಳ್ಳಿ ಹೋಬಳಿ ಅಲ್ಲ ಅದು, ಮಂಚನಹಳ್ಳಿ ಚೇಳೂರು ಹೋಬಳಿಯನ್ನ ತಾಲೂಕುಗಳ ಇದಕ್ಕೆ ಸೇರಿಸ್ಬೇಕು ಅಂತ ಹೇಳಿ ಪ್ರಪೋಸಲ್ಸ್ ಇದೆ. ಇದು ಕೋರ್ಟಲ್ಲೂ ಕೇಸ್ ಇದೆ. ಇದು ತೀರ್ಮಾನ ಆದ ತಕ್ಷಣ DCC ಬ್ಯಾಂಕಿಗೆ ಚುನಾವಣೆ ನಡೆಸುವಂಥ ಕೆಲಸ ಮಾಡ್ತೀವಿ.
ಕೋಮುಲ್ ಸರ್.
ಕೋಮೂಲು ಸಹ ಅದು ಕೋರ್ಟಲ್ಲಿದೆ. ಈಗ ಹಲವಾರು ಭಾಗಗಳು ಯಾವ್ದು ಸೇರ್ಕೋಬೇಕು. ಈಗ ಮಂಜು ಹೇಳ್ತಾರೆ ಕೋಲಾರದಿಂದ ಸಂಘಗಳನ್ನ ಪಕ್ಕದ ತಾಲೂಕಿಗೆ ಹಾಕ್ಬಾರ್ದು ಅಂತ. ಪಕ್ಕದ ತಾಲೂಕು ಅವ್ರು ಕೇಳ್ತಾರೆ ಇನ್ನೊಂದಷ್ಟು ಸೇರಿಸಿ ನಮ್ಗೆ ಹಾಕ್ಬೇಕು ಅಂತ ಹೇಳಿ. ಅದರಿಂದ ಎಲ್ಲರಿಗೂ ಅವ್ರವ್ರ ಕ್ಷೇತ್ರಗಳ ಬಗ್ಗೆ ಇಂಟ್ರೆಸ್ಟ್ ಇದೆ, ಕುತೂಹಲ ಇದೆ, ಅದ್ರ ಬಗ್ಗೆ ಆಸಕ್ತಿ ಇದೆ.
ಅಲ್ಲ ಸರ್,
ಅದರಿಂದ ಕೋರ್ಟ್ಗೆ ಹೋಗಿದ್ದಾರೆ. ಅದು ತೀರ್ಮಾನ ಆಗಿದ ತಕ್ಷಣ ಮಾಡ್ತೀವಿ.
ಅಲ್ಲ, ನಮ್ಮ ಇದೇನು ಅಂದ್ರೆ ಈ ಮೈಕ್ರೋ ಫೈನಾನ್ಸ್ಗಳದ್ದು ಇಶ್ಯೂಸ್ ಇವಾಗ ನೀವು ನೋಡ್ತಾ ಇದ್ರಲ್ಲ, ಈ ಬ್ಯಾಂಕ್ಗಳಲ್ಲಿ ಯಾವಾಗ ಸಾಲ ಕೊಡ್ತಾ ಇಲ್ಲ ಅವ್ರುಗಳೆಲ್ಲ ಜನರು ಕೊಡ್ತಾ ಇಲ್ಲ ಸರ್, ಕೊಡ್ತಾ ಇಲ್ಲ
ಎಷ್ಟು ಇಲ್ಲ, ಕೊಡ್ತಾ ಇದ್ದಾರೆ. ಯಾಕೆ DCC bank ಸಾಲ ಕೊಡ್ತಾ ಇಲ್ಲ?
ಮಹಿಳೆಯರಿಗೆ ಕೊಡ್ತಾ ಇಲ್ಲ ಸರ್.
ನಷ್ಟದಲ್ಲಿದೆ ಸರ್, ನಷ್ಟದಲ್ಲಿದೆ ಸರ್.
ಸರ್, ಕೊಡ್ತಾ ಇಲ್ಲ, ಕೊಡ್ತಾ ಇಲ್ಲ.
ಮಹಿಳೆಯರಿಗೆ ಕೊಡ್ತಾ ಇಲ್ಲ ಸರ್.
ನಾನು ವಿಚಾರಿಸಿದೆ, ಅಧ್ಯಕ್ಷರಿಲ್ಲ ಅಷ್ಟೇ.
ಅಲ್ಲ, ಕೊಡ್ತಾ ಇಲ್ಲ ಸರ್, ಸಾಲ ಕೊಡ್ತಾ ಇಲ್ಲ ಸರ್. 2 ವರ್ಷ ಆಗಿದೆ ಸಾಲ ಕೊಟ್ಟು ಸರ್,
ಇಲ್ಲ.
ಇಲ್ಲ ಸರ್, DCC ಕೊಡ್ತಾ ಇಲ್ವಾ?
2 ವರ್ಷ ಆಗಿದೆ ಸಾಲ ಕೊಟ್ಟು
ಈಗ ಮೈಕ್ರೋ ಫೈನಾನ್ಸ್ ನೀವು ಬಹಳ
ನಿನ್ನೆನೂ ಕೇಳಿ, ನಿನ್ನೆ ಕೇಳಿದಲ್ಲ ನಾವು.
ಸರ್.
ಇಲ್ಲ ಸರ್, ಇಲ್ಲ ಸರ್.
ಸರ್
ಯಾವ ಸರ್, ನಮ್ಮ ಹುಡುಗರೆ ತಗೊಂಡಿದ್ರು, ಅದೇ ವಾಪಸ್ ಕೊಟ್ಟಿಲ್ಲ, ರಿನ್ಯೂವಲ್ ಆಗಿಲ್ಲ. ನಮ್ಮ ಹುಡುಗರೆ ತಗೊಂಡಿದ್ದು ಕೊಟ್ಟಿಲ್ಲ.
ಈಗ.
ಸರ್.